ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ವೃಶ್ಚಿಕ ರಾಶಿಯವರ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ಆಗಸ್ಟ್ ಮಾಸದ ಗ್ರಹಗತಿಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ಆಗಸ್ಟ್ ತಿಂಗಳು ಎಂದರೆ ಏನೋ ಒಂದು ರೀತಿಯ ಸಂಭ್ರಮ, ಏಕೆಂದರೆ ಈ ಸಮಯದಲ್ಲಿ ಹಬ್ಬಗಳು, ಪೂಜೆಗಳು ಶುರುವಾಗುವುದು. ಅಲ್ಲದೆ ಜ್ಯೋತಿಷ್ಯ ದೃಷ್ಟಿಯಿಂದಲೂ ಈ ಮಾಸ ವಿಶೇಷವಾಗಿದೆ, ಏಕೆಂದರೆ ಈ ಮಾಸ ನಾಲ್ಕು ಪ್ರಮುಖ ಗ್ರಹಗಳ ಸಂಚಾರವಿದೆ. ಈ ಗ್ರಹಗಳ ಸಂಚಾರ ಪ್ರತಿಯೊಂದು ರಾಶಿಯ ಮೇಲೂ ಪ್ರಭಾವ ಬೀರಲಿದೆ. ಸ್ನೇಹಿತರೆ, ಸೂರ್ಯನು ಕರ್ಕದಿಂದ ಸಿಂಹ ರಾಶಿಗೆ ಆಗಸ್ಟ್ ಹದಿನಾರಕ್ಕೆ ಸಂಚರಿಸಲಿದೆ. ಮಂಗಳ ಸಂಚಾರ ಆಗಸ್ಟ್ ಇಪ್ಪತ್ತಾರಕ್ಕೆ ಮಂಗಳವು ವೃಷಭದಿಂದ ಮಿಥುನ ರಾಶಿಗೆ ಸಂಚರಿಸಲಿದೆ. ಈ ಸಂಚಾರ ಬಳಿಕ ಬುಧನ ಹಿಮ್ಮುಖ ಚಲನೆ ಆಗಸ್ಟ್ ಇಪ್ಪತ್ತೆರಡಕ್ಕೆ ಬುಧನು ಸಿಂಹ ರಾಶಿಯಿಂದ ಕರ್ಕ ರಾಶಿಗೆ ಹಿಮ್ಮುಖ ಚಲನೆ ಮಾಡಲಿದೆ. ಈ ಹಿಮ್ಮುಖ ಚಲನೆ ಒಳ್ಳೆಯದೆಂದು ಪರಿಗಣಿಸುವುದಿಲ್ಲ, ಆದರೆ ಎಲ್ಲ ರಾಶಿಗಳಿಗೆ ಅನುಕೂಲಕರವಲ್ಲ ಎಂದು ಪರಿಗಣಿಸಲು ಸಾಧ್ಯವಿಲ್ಲ, ಏಕೆಂದರೆ ಇದರ ಸ್ಥಾನಕ್ಕನುಸಾರ ಕೆಲ ರಾಶಿಗಳಿಗೆ ಅನುಕೂಲಕರವಾಗಿದೆ. ಕನ್ಯಾ ರಾಶಿಗೆ ಶುಕ್ರ ಸಂಚಾರ ಆಗಸ್ಟ್ ಇಪ್ಪತ್ತೈದಕ್ಕೆ ಶುಕ್ರವು ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಸಂಚರಿಸಲಿದೆ. ಸ್ನೇಹಿತರೆ, ಈ ತಿಂಗಳು ಗುರು ಮತ್ತು ಮಂಗಳನ ಸಂಯೋಗವು ದೊಡ್ಡ ಯೋಗ ಅಂಶವಾಗಿದೆ. ಹೌದು ಸ್ನೇಹಿತರೆ, ಗುರು ಮತ್ತು ಮಂಗಳ ಎರಡು ಏಳನೇ ಮನೆಯಲ್ಲಿ ನಿಮ್ಮ ಸ್ನೇಹಿತರಾಗಿರುತ್ತಾರೆ. ಇದು ನಿಮಗೆ ಧೈರ್ಯ, ಉತ್ಸಾಹ, ಕೆಲಸದ ವೇಗ ಮತ್ತು ಬುದ್ಧಿವಂತಿಕೆಯನ್ನು ನೀಡುತ್ತದೆ. ಮತ್ತು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವು ಹಿರಿಯರನ್ನು ಬೆಂಬಲಿಸುತ್ತದೆ ಮತ್ತು ನಿಮ್ಮ ಪ್ರೀತಿಪಾತ್ರರ ಸಂಪೂರ್ಣ ಬೆಂಬಲವನ್ನು ನೀಡುತ್ತದೆ. ನೀವು ಏಳನೇ ಮನೆಯಲ್ಲಿದ್ದರೆ ಇದು ನಿಮ್ಮ ಜೀವನ ಸಂಗಾತಿಗೆ ಪ್ರಗತಿಯನ್ನು ನೀಡುತ್ತದೆ. ಈ ಸಮಯದಲ್ಲಿ ನೀವು ಪಾಲುದಾರಿಕೆಯಲ್ಲಿ ಉತ್ತಮ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡುವ ಅವಕಾಶವನ್ನು ಪಡೆಯುತ್ತೀರಿ. ನೀವು ವ್ಯಾಪಾರವನ್ನು ಹೊಂದಿದ್ದರೆ ಈ ಎರಡರ ಸಂಯೋಜನೆಯು ಹೆಚ್ಚು ಲಾಭವನ್ನು ಪಡೆಯುತ್ತೀರಿ. ವಿಶೇಷವಾಗಿ ಸ್ಟಾಕ್ ಮಾರುಕಟ್ಟೆ ಅಥವಾ ಸರಕು ವಲಯದೊಂದಿಗೆ ಸಂಬಂಧ ಹೊಂದಿರುವವರು ಈ ತಿಂಗಳಿನ ನಷ್ಟವನ್ನು ಸರಿದೂಗಿಸಲು ಸಾಧ್ಯವಾಗುತ್ತದೆ ಮತ್ತು ತಾಮ್ರದ ವ್ಯಾಪಾರಿಗಳು ನಿಮಗೆ ಲಾಭದಾಯಕ ಮನೆಯನ್ನು ಹೊಂದುವಿರಿ. ಅಲ್ಲದೆ ಈ ಸಮಯದಲ್ಲಿ ನೀವು ಹಣದ ಬಗ್ಗೆ ಯಾವುದೇ ವಿಶೇಷ ಭವಿಷ್ಯದ ಯೋಜನೆಯನ್ನು ಮಾಡಬಹುದು. ಇದು ನಿಮ್ಮ ಉಳಿತಾಯವನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಜೀವನ ಸಂಗಾತಿಯು ಮನೆಯಲ್ಲಿ ಸಂತೋಷವನ್ನು ತರುತ್ತದೆ. ಈ ಸಮಯವು ಕುಟುಂಬದ ಬೆಳವಣಿಗೆಗೆ ಸಹ ಬರುತ್ತದೆ. ಇದು ಕುಟುಂಬಕ್ಕೆ ಹೊಸ ಸಂಬಂಧವನ್ನು ಸೇರಿಸುತ್ತದೆ. ನಿಮ್ಮ ಅಧ್ಯಯನದಲ್ಲಿ ಭವಿಷ್ಯದ ಬಗ್ಗೆ ಚಿಂತೆ ಮಾಡುತ್ತಿದ್ದ ವಿದ್ಯಾರ್ಥಿಗಳು ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡರು. ನಿಮ್ಮ ಇಚ್ಛೆಯಂತೆ ನೀವು ಮದುವೆಯನ್ನು ಪಡೆಯಲು ಸಾಧ್ಯವಾಗದಿದ್ದರೆ ಈಗ ನೀವು ಗುರುಗಳ ಬೆಂಬಲವನ್ನು ಪಡೆಯಬಹುದು. ಹಿರಿಯರು ಪೂರ್ಣ ಬೆಂಬಲವನ್ನು ಪಡೆಯುತ್ತಾರೆ ಮತ್ತು ನಿಮ್ಮ ಇಚ್ಛೆಯಂತೆ ನಿಮ್ಮ ಮದುವೆಯ ಬಯಕೆಯನ್ನು ಬಹಳ ಸಮಯದಿಂದ ಪೂರೈಸಲಾಗದಿದ್ದರೆ ಈಗ ನೀವು ಕುಟುಂಬದ ಒಪ್ಪಿಗೆಯನ್ನು ಪಡೆಯುತ್ತೀರಿ. ಪ್ರೀತಿಯ ವಿಲೀನದ ಬಲವಾದ ಅವಕಾಶಗಳು ಸಂಬಂಧವನ್ನು ಸರಿಪಡಿಸಲಾಗುವುದು.
ಬಹುಶಃ ಸಮಯವು ನಿಮಗೆ ಸರಿಹೊಂದುತ್ತದೆ. ಈ ಎರಡರ ಸಂಯೋಜನೆಯ ಬಗ್ಗೆ ಮಾತನಾಡೋಣ. ಕಲಾವಿದರಾದವರಿಗೆ ಇವೆರಡೂ ತುಂಬಾ ಒಳ್ಳೆಯದು. ನೀವು ಹೆಸರು ಮತ್ತು ಹಣವನ್ನು ಗಳಿಸುವಿರಿ, ಆದರೆ ಈ ತಿಂಗಳು ನಿಮಗೆ ಸಾಧ್ಯವಾಗುತ್ತದೆ. ನಿಮ್ಮ ದೇಹ ಮತ್ತು ದೇಹರಚನೆಗೆ ಗಮನ ಕೊಡಿ. ಈ ಎರಡರ ಸಂಯೋಜನೆಯು ನಿಮಗೆ ಹದಿನಾರನೇ ತಾರೀಕಿನವರೆಗೆ ಮೊದಲ ಬದಲಾವಣೆಯನ್ನು ನೀಡುತ್ತದೆ. ಆಗಸ್ಟ್ ಹದಿನಾರರವರೆಗೆ ಯಾವುದೇ ಬದಲಾವಣೆ ಇಲ್ಲ. ಆಗಸ್ಟ್ ಹದಿನಾರರವರೆಗೆ ಸೂರ್ಯನು ತನ್ನ ಸ್ವಂತ ರಾಶಿಯಲ್ಲಿ ಆಗಸ್ಟ್ ಹದಿನಾರರವರೆಗೆ ಇರುತ್ತಾನೆ. ಉದ್ಯಮಿಗಳಿಗೆ ಆಗಸ್ಟ್ ಹದಿನಾರರಿಂದ ಕರ್ಮದಲ್ಲಿ ಅತ್ಯಂತ ಸುಂದರವಾದ ಕ್ಷಣವೂ ಬರಲಿದೆ. ಸರ್ಕಾರಿ ಸಂಬಂಧಿತ, ರಾಜಕೀಯ ಸಂಬಂಧಿತ, ಸರ್ಕಾರಿ ಉದ್ಯೋಗ ಸಂಬಂಧಿ ಸ್ನೇಹಿತರ ಜೊತೆಗೆ ಸೂರ್ಯನು ಲಾಭಸ್ಥಾನದಲ್ಲಿ ಇರುವವರೆಗೂ ಯಾವುದೇ ತೊಂದರೆ ಇಲ್ಲ. ಪ್ರಯಾಣದ ಅವಕಾಶವನ್ನು ನೀಡುತ್ತದೆ. ಧಾರ್ಮಿಕ ಪ್ರವಾಸಗಳನ್ನು ಮಾಡಿ. ಈ ಸಮಯದಲ್ಲಿ ನೀವು ಅದೃಷ್ಟಶಾಲಿಯಾಗುತ್ತೀರಿ. ಅದು ಸಹ ಹದಿನಾರು ಆಗಸ್ಟ್ನಿಂದ ಸಾಧ್ಯವಾಗಿಸುತ್ತದೆ. ಕಠಿಣ ಪರಿಶ್ರಮದ ಆಧಾರದ ಮೇಲೆ ನೀವು ಆಗಸ್ಟ್ ಹದಿನಾರರಂದು ಕರ್ಕರಾಶಿಯಿಂದ ಸಿಂಹರಾಶಿಗೆ ಹೋಗುತ್ತಾರೆ ಮತ್ತು ಬುಧವು ಬುಧದಿಂದ ಸಿಂಹರಾಶಿಗೆ ಹೋಗುತ್ತಾರೆ. ನಿಮ್ಮ ಜಾತಕದಲ್ಲಿ ಗೌರವ ಮತ್ತು ಗ್ಯಾರಂಟಿ ಇದ್ದರೆ ನೀವು ಸರ್ಕಾರಿ ಉದ್ಯೋಗವನ್ನು ಪಡೆಯಬಹುದು. ಸೂರ್ಯನೊಂದಿಗೆ ಕರ್ಮ ಕ್ಷೇತ್ರಕ್ಕೆ ಬಂದರೆ ನಿಮಗೆ ಎಲೆಕ್ಟ್ರಿಕಲ್ ಕೆಲಸ, ಇಲೆಕ್ಟ್ರಾನಿಕ್ ಕೆಲಸ, ಫಾರ್ಮಾ ಸೆಕ್ಟರ್, ಸಿಹಿ ವ್ಯಾಪಾರ, ತಾಮ್ರದ ಕೆಲಸಗಳಿಂದ ಹೆಚ್ಚಿನ ಲಾಭ ದೊರೆಯುತ್ತದೆ. ಯಾವುದೇ ತೊಂದರೆ ಇಲ್ಲ. ಸೂರ್ಯನು ನಿಮಗೆ ಅಷ್ಟಕ. ಶನಿ ತಂದೆ ಮತ್ತು ಮಗನ ನಡುವೆ ಭಿನ್ನಾಭಿಪ್ರಾಯ, ವಿಶೇಷವಾಗಿ ವ್ಯವಹಾರದಲ್ಲಿ ತಂದೆಯ ಆರೋಗ್ಯದ ಬಗ್ಗೆ ಕಾಳಜಿ ಇರಬಹುದೇ? ಅಲ್ಲದೆ ಈ ತಿಂಗಳು ನಿಮ್ಮ ಕಣ್ಣುಗಳು ಮತ್ತು ತ್ವಚೆಯ ಬಗ್ಗೆ ಕಾಳಜಿ ವಹಿಸಬೇಕು. ಈ ತಿಂಗಳು ಆಗಸ್ಟ್ ಇಪ್ಪತ್ತೆರಡರಂದು ಬುಧವು ಸಿಂಹರಾಶಿಯಲ್ಲಿಯೇ ಇರುತ್ತದೆ. ಸರಿಯಾದ ಸಮಯದಲ್ಲಿ ನಿಮಗೆ ಮಾತನಾಡುವ ಕ್ಷಮತೆಯನ್ನು ನೀಡುತ್ತದೆ. ಅಳಿಯಂದಿರು ಲಾಭಕ್ಕೆ ಒಳ್ಳೆಯದು, ಆದರೆ ಬುಧವು ಕರ್ಕಾಟಕದಲ್ಲಿ ಹಿಮ್ಮೆಟ್ಟಿಸಿದರೆ ಹೆಚ್ಚು ಸುಂದರವಾಗಿರುತ್ತದೆ. ನೀವು ವಿದೇಶದಲ್ಲಿ ವಾಸಿಸಲು ಬಯಸಿದರೆ ದೂರದ ಪ್ರಯಾಣವು ನಿಮಗೆ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ಕಾಯಂ ರೆಸಿಡೆನ್ಸಿ ಆಗಿದ್ದರೆ ಅದು ಈಡೇರುತ್ತದೆ. ಈ ಕ್ಷಣದ ಪ್ರಯೋಜನವು ಶುಕ್ರನದು. ಈ ತಿಂಗಳು ಆಗಸ್ಟ್ ಇಪ್ಪತ್ತೈದರವರೆಗೆ ಶುಕ್ರನು ತನ್ನ ರಾಶಿಯನ್ನು ಬದಲಾಯಿಸುತ್ತಾನೆ. ಶುಕ್ರನು ನಿಮ್ಮ ಕರ್ಮವನ್ನು ಕಲೆಯಿಂದ ಪಡೆಯುತ್ತಾನೆ. ಹೋಟೆಲ್ ಲೈನ್, ಟೂರ್ ಮತ್ತು ಟ್ರಾವೆಲ್, ಮಾಡೆಲಿಂಗ್, ಟಿವಿ, ಚಲನಚಿತ್ರೋದ್ಯಮ, ಆಹಾರ ಮತ್ತು ಪಾನೀಯ ಕೆಲಸ, ಆಭರಣ ಮತ್ತು ಸೌಂದರ್ಯವರ್ಧಕ ಕೆಲಸ, ಒಳಾಂಗಣ ಕೆಲಸಗಳು ನಿಮಗೆ ಫಲಪ್ರದವಾಗುತ್ತವೆ. ಬಟ್ಟೆ ಕೆಲಸದಿಂದ ನೀವು ಲಾಭವನ್ನು ಗಳಿಸಬಹುದು, ಆದರೆ ಶುಕ್ರವು ನಿಮಗೆ ಲಾಭವನ್ನು ನೀಡುತ್ತದೆ. ವಸ್ತು ಸೌಕರ್ಯಗಳು, ಬೆಲೆಬಾಳುವ ವಸ್ತುಗಳು ಮತ್ತು ವಾಹನಗಳು ಮನೆಗೆ ಬರುತ್ತವೆ ಮತ್ತು ಶುಕ್ರನು ನಿಮ್ಮ ಕರ್ಮ ಮನೆಯಲ್ಲಿದ್ದರೆ ನಿಮ್ಮ ವ್ಯವಹಾರವು ನಿಮ್ಮ ಲಾಭವನ್ನು ಪಡೆಯುತ್ತದೆ. ರಫ್ತು, ಆಮದು, ಆನ್ಲೈನ್ ವ್ಯವಹಾರದಿಂದ ನಿಮ್ಮ ಜೀವನ ಸಂಗಾತಿಯ ಬೆಂಬಲ ಅಥವಾ ನಿಮ್ಮ ಜೀವನ ಸಂಗಾತಿಯ ಪ್ರಗತಿಯು ಹೆಚ್ಚಾಗುತ್ತದೆ. ವಿಶೇಷವಾಗಿ ಶುಕ್ರನ ಅನುಗ್ರಹದಿಂದ ನೀವು ಅದನ್ನು ಪಡೆಯಲು ಸಾಧ್ಯವಾಗುತ್ತದೆ. ಸೂರ್ಯನ ಸಂಯೋಗವು ಎಲ್ಲಾ ರಾಶಿಚಕ್ರದ ಚಿಹ್ನೆಗಳಿಗೆ ಅನ್ವಯಿಸುತ್ತದೆ. ನೀವು ಹೆಚ್ಚುವರಿ ವೈವಾಹಿಕ ಸಂಬಂಧವನ್ನು ಹೊಂದಿರಬಹುದು. ಅನೇಕ ಜನರ ಮೇಲೆ ಪರಿಣಾಮ ಬೀರುವ ಬುಧವು ಈ ಸಮಯದಲ್ಲಿ ವೈವಾಹಿಕ ಜೀವನಕ್ಕೆ ಮಾರಕವಾಗಿ ಪರಿಣಮಿಸುತ್ತದೆ. ಸ್ನೇಹಿತರೆ, ಶುಕ್ರನು ಆಗಸ್ಟ್ ಇಪ್ಪತ್ತೈದರಿಂದ ಕ್ಷೀಣಿಸಿದ ರಾಶಿಗೆ ಹೋಗುತ್ತಾನೆ. ಇದು ಕನ್ಯಾರಾಶಿಯಲ್ಲಿ ದುರ್ಬಲಗೊಂಡ ರಾಶಿಚಕ್ರದ ಚಿಹ್ನೆಯನ್ನು ಬದಲಾಯಿಸುತ್ತದೆ ಮತ್ತು ವೈವಾಹಿಕ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳು, ಮೋಸ ಮತ್ತು ಮೋಸಕ್ಕೆ ಒಳಗಾಗುತ್ತದೆ.
ಆಗಸ್ಟ್ ಇಪ್ಪತ್ತೈದರಿಂದ ಕೆಲವು ತಪ್ಪು ಕೆಲಸ, ತಪ್ಪು ಪ್ರಭಾವವು ನಿಮ್ಮ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಯಿದೆ. ಈ ಮಾಸದಲ್ಲಿ ದಯ್ಯ ಶುರುವಾಗಿದೆ, ಆದರೆ ಶನಿಯು ಈ ಸಮಯದಲ್ಲಿ ಹಿಮ್ಮುಖ ಸ್ಥಿತಿಯಲ್ಲಿದೆ. ಇದು ಸಣ್ಣ ಪ್ರವಾಸಗಳ ಸಾಧ್ಯತೆಯನ್ನು ನೀಡುತ್ತದೆ. ಇದು ಧಾರ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿಯನ್ನು ಉಂಟುಮಾಡುತ್ತದೆ ಮತ್ತು ಯಾವುದೇ ಸಮಸ್ಯೆ ಇದ್ದರೆ. ಚಿಕ್ಕ ಮಕ್ಕಳೇ, ಹಾಗಾದರೆ ರಾಹು ಕೇತುಗಳ ಬಗ್ಗೆ ಮಾತನಾಡೋಣ. ಆದ್ದರಿಂದ ರಾಹುವಿನ ಸ್ಥಾನವು ಮಕ್ಕಳಿಗೆ ಸಂಬಂಧಿಸಿದೆ. ವಿಶೇಷವಾಗಿ ನಾನು ಈ ವರ್ಷ ಪೂರ್ತಿ ಮಾತನಾಡುತ್ತಿದ್ದರೆ ಅದು ಒಳ್ಳೆಯದಲ್ಲ. ಮಗುವಿನ ಸಂತೋಷ. ನಿಮ್ಮ ಜಾತಕವನ್ನು ವಿಶ್ಲೇಷಿಸಿದ ನಂತರವೇ ನೀವು ಏನನ್ನಾದರೂ ಯೋಜಿಸಬೇಕು, ಏಕೆಂದರೆ ಸಂಕ್ರಮಣದ ಸಮಯದಲ್ಲಿ ನಿಮ್ಮ ಸ್ಥಾನವು ನಿಮಗೆ ಒಳ್ಳೆಯದಲ್ಲ. ಆದರೆ ಜಾತಕದಲ್ಲಿ ಯೋಗ ಇದ್ದರೆ ಯೋಜನೆ ಮಾಡಬಹುದು. ಪರಿಹಾರದ ನಂತರ ರಾಹುವಿನ ಸ್ಥಾನವು ಸ್ಟಾಕ್ ಮಾರ್ಕೆಟ್ನಲ್ಲಿ ಬಲವಾಗಿರುತ್ತದೆ. ಆದರೆ ಈ ತಿಂಗಳು ನೀವು ಸಂಪೂರ್ಣ ಹಣದೊಂದಿಗೆ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಬಹುದು. ಇದರಿಂದ ನೀವು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು ಮತ್ತು ತಪ್ಪುಗಳನ್ನು ತಪ್ಪಿಸಿ. ಈ ಮಾಸದಲ್ಲಿ ಮಾಡಬೇಕಾದ ಮೊದಲ ಪರಿಹಾರವೆಂದರೆ ಶುಕ್ರವಾರದಂದು ಶುಕ್ರನನ್ನು ಪೂಜಿಸಿ, ಶುಕ್ರ ಬೀಜವನ್ನು ಓದಿ, ಲಕ್ಷ್ಮೀ ದೇವಿಗೆ ಕೆಂಪು ಹೂವುಗಳನ್ನು ಅರ್ಪಿಸಿ, ಬಡ ಮಹಿಳೆಯರಿಗೆ ಸಹಾಯ ಮಾಡಿ, ಶುಕ್ರವಾರದಂದು ವಸ್ತ್ರದಾನ ಮಾಡಿ. ಅದು ನಿಮಗೆ ಸಹ ಸೂಕ್ತವಾಗಿದೆ. ಜೊತೆಗೆ ರಾಹುವಿನ ಆಶೀರ್ವಾದ ಮತ್ತು ಕೇತುವು ಕಪ್ಪು ನಾಯಿಯಲ್ಲಿ ರೊಟ್ಟಿಯನ್ನು ಹಾಕಿ. ಶನಿವಾರದಂದು ಸಾಸಿವೆ ಎಣ್ಣೆಯನ್ನು ಮನೆಗೆ ತರಬೇಡಿ. ವೀಕ್ಷಕರೇ, ಇದಾಗಿತ್ತು ವೃಶ್ಚಿಕ ರಾಶಿಯ ಜಾತಕದವರ ಆಗಸ್ಟ್ ಮಾಸದ ಗ್ರಹಗತಿಗಳ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್. ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.